ಮೋದಿ ಸರ್ಕಾರದ ಪತನಕ್ಕೆ ಕೌಂಟ್ಡೌನ್. ಯತ್ನಾಳ್ ಶಾಕ್, ರಾಜ್ಯ bjp ಬುಡ ಗಡಗಡ. ರಾಜ್ಯ congress ಕೊಟ್ಟ ಆ ದಾಖಲೆ ಏನು? ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷವೂ ಆಗಿಲ್ಲ, ಆದ್ರೆ ಅದಾಗಲೇ ಮೋದಿ ಸರ್ಕಾರದ ಪತನಕ್ಕೆ ಕೌಂಟ್ಡೌನ್ ಶುರುವಾಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅದರಲ್ಲೂ bihar cm nitish kumar ನಡೆ ಮೋದಿ ಸರ್ಕಾರದ ಬುಡವನ್ನೇ ಗಡಗಡ ಅಲುಗಾಡಿಸುತ್ತಿದೆ. ಹಾಗಾದ್ರೆ ನಿಜವಾಗ್ಲೂ ಮೋದಿ ಸರ್ಕಾರದ ಬುಡ ಗಡಗಡ ಅಲುಗಾಡ್ತಿದ್ಯಾ? ರಾಜ್ಯ congress ಕೊಟ್ಟ ಆ ದಾಖಲೆಯಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದೇಶವನ್ನ congress ಮುಕ್ತ ಮಾಡ್ತೀವಿ, ಸಂವಿಧಾನವನ್ನ ಬದಲಾಯಿಸ್ತೀವಿ ಅಂತೇಳಿ ಜಂಬ ಕೊಚ್ಕೊಂತಿದ್ದ bjp ನಾಯಕರಿಗೆ ಇದೀಗ ಅಸ್ತಿತ್ವದ ಪ್ರಶ್ನೆ ಕಾಡ್ತಿದೆ. ಕರ್ನಾಟಕದಲ್ಲಿ bjp ನಾಯಕರ ಬಿಟ್ಟಿ ಬಿಲ್ಡಪ್ ಬಿಟ್ರೆ ಬೇಳೆ ಏನು ಬೇಯ್ತಾ ಇಲ್ಲ. ಪ್ರತಿದಿನ ಸುಳ್ಳು ಪೊಳ್ಳು ಆರೋಪಗಳನ್ನ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನು ಹಮ್ಮಿಕೊಳ್ತಿದ್ದಾರೆ. ಇದು ಒಂದು ರೀತಿ ಮಕ್ಕಳಾಟವಾಗಿ ಬದಲಾಗಿದೆ. ಜೊತೆಗೆ ಆಳೂರಲ್ಲಿ ಉಳಿದವನೇ ಗೌಡ ಅನ್ನೋ ಹಾಗೆ ರಾಜಕೀಯ ಅನನುಭವಿ vijayendra ಕೈಗೆ ಪಕ್ಷದ ಚುಕ್ಕಾಣಿ ಕೊಟ್ಟು ರಾಜ್ಯದ ಜನರ ಪಲ್ಸ್ ಚೆಕ್ ಮಾಡೋದಕ್ಕೆ ಕೇಂದ್ರ bjp ನಾಯಕರು ಯತ್ನಿಸುತ್ತಿದ್ದಾರೆ. ಆದ್ರೆ ಬಿ ವೈ vijayendra ಶಾರ್ಟ್ಕಟ್ ಅಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದು ಮತ್ತು ಶಾರ್ಟ್ಕಟ್ ಅಲ್ಲಿ ಸಿಎಂ ಆಗಬಹುದು ಅಂತ ಭಾವಿಸಿರುವ ಯತ್ನಾಳ್ ಬಣ vijayendra ವಿರುದ್ಧ ರೊಚ್ಚಿಗೆದ್ದಿದೆ. ವಿಧಾನಸಭಾ ಅಧಿವೇಶನ ನಡೆಯುವವರೆಗೂ ಸೈಲೆಂಟ್ ಆಗಿದ್ದ ಯತ್ನಾಳ್ ಬಣ ಆನಂತರ ಸಿಟಿ ರವಿ ಅವರ ಪ್ರಕರಣದಲ್ಲೂ ಸುಮ್ಮನಾಗಿತ್ತು. ಇದನ್ನ ನೋಡಿ ಹಿರಿ ಹಿರಿ ಹಿಗ್ಗಿದ್ದ vijayendra ಒಂದು ಹಂತಕ್ಕೆ ನಾವು ಗೆದ್ವಿ ಅಂತ ಅಂದ್ಕೊಂಡಿದ್ರು. ಆದ್ರೆ ಆಗಿದ್ದೇ ಬೇರೆ. ವಕ್ಫ್ ಭೂ ವಿವಾದದ ಎರಡನೇ ಹಂತದ ಹೋರಾಟಕ್ಕೆ ಯತ್ನಾಳ್ ಬಣ ಸಜ್ಜಾಗಿ ನಿಂತಿದೆ. ಇದು ಬಿ ವೈ vijayendra ಅವರ ಬುಡಕ್ಕೆ ಬತ್ತಿ ಇಟ್ಟಂತಾಗಿದೆ. ಇದರಿಂದ ದಿಢೀರ್ ದಿಲ್ಲಿಗೆ ದೌಡಾಯಿಸಿ ಯತ್ನಾಳ್ ಬಣದ ವಿರುದ್ಧ ದೂರು ಕೊಟ್ಟು ಬಂದಿದ್ದಾರೆ. ಅಷ್ಟೇ ಅಲ್ಲ, ಹೈಕಮಾಂಡ್ ನಾಯಕರು ತಮ್ಮ ಬೆನ್ನಿಗಿದ್ದಾರೆ ಅನ್ನೋ ರೀತಿ ಮಾಧ್ಯಮಗಳಲ್ಲಿ ಪೋಸ್ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಹೈಕಮಾಂಡ್ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು ಅನ್ನೋ ರೀತಿ ವರ್ತಿಸುತ್ತಿದೆ. ಇದೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿರೋ ರಾಜ್ಯ congress ನಾಯಕರು bjp ಯನ್ನ ಹಂಗಿಸಿ ಇವತ್ತು ಟ್ವೀಟ್ ಮಾಡಿದ್ದಾರೆ. ರಾಜ್ಯ bjp ಗದ್ದುಗೆ ಗುದ್ದಾಟ ಹೊಸ ವರ್ಷದಲ್ಲೂ ಮುಂದುವರೆದಿದ್ದು, ಬಿವೈ ವಿಜಯೇಂದ್ರರನ್ನ ಅಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸಲು ಬಸನಗೌಡ ಪಾಟೀಲ್ ಯತ್ನಾಳ್ ಬಣ ಹಾತೊರೆಯುತ್ತಿದ್ರೆ, ಇನ್ನೊಂದು ಕಡೆ ಯತ್ನಾಳ್ ಬಣವನ್ನೇ ಮಟ್ಟ ಹಾಕಲು vijayendra ಬಣ ಸಂಚು ಹೂಡುತ್ತಿದೆ. ಇದೆಲ್ಲದರ ಮಧ್ಯೆ bjp ಯ ಕೇಂದ್ರದ ವರಿಷ್ಠರು ಅಧ್ಯಕ್ಷರ ಆಯ್ಕೆಗೆ ಚುನಾವಣಾ ಪ್ರಕ್ರಿಯೆ ನಡೆಸಲು ಮುಂದಾಗುತ್ತಿರುವುದು ಯತ್ನಾಳ್ ಬಣಕ್ಕೆ ಹಾಲು ಕುಡಿದಷ್ಟು ಸಂತೋಷ ತಂದಿದೆ. ಪಕ್ಷದಲ್ಲಿನ ಆಂತರಿಕ ಬಿಕ್ಕಟ್ಟಿನಿಂದ ಇಕ್ಕಟ್ಟಿಗೆ ಸಿಲುಕಿರುವ vijayendra ಸ್ಥಿತಿಯು bjp ಯಲ್ಲಿ ಒರೆಸಿ ಎಸೆಯುವ ಟಿಶ್ಯೂ ಪೇಪರ್ನಂತಾಗುವುದಂತೂ ಖಚಿತ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕುಟುಕಿದೆ. ಇದು ರಾಜ್ಯ bjp ಯ ಪರಿಸ್ಥಿತಿ. ಆದ್ರೆ ಕೇಂದ್ರ bjp ಸರ್ಕಾರದ ಅಸ್ತಿತ್ವಕ್ಕೂ ಕುತ್ತು ಬರೋ ಸಾಧ್ಯತೆ ಇದೆ. ಏಕಂದ್ರೆ nda ಸರ್ಕಾರಕ್ಕೆ ಬೆಂಬಲ ಕೊಟ್ಟಿರೋ ಜೆಡಿಯು ಮುಖಂಡ bihar cm nitish kumar ನಡೆ ಹತ್ತು ಹಲವು ಅನುಮಾನಗಳನ್ನ ಮೂಡಿಸುತ್ತಿದೆ. ನಿತೀಶ್ ಕುಮಾರ್ಗೆ INDIA ಮೈತ್ರಿಕೂಟದ ಬಾಗಿಲು ಸದಾ ತೆರೆದಿರುತ್ತೆ ಅಂತೇಳಿ ಇತ್ತೀಚೆಗೆ ಲಾಲು ಪ್ರಸಾದ್ ಯಾದವ್ ಹೇಳಿದ್ರು. ಇದಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡದೆ nitish kumar ನಗುತ್ತಾ ಹೊರಟು ಹೋಗಿದ್ದಾರೆ. ಇದು nitish kumar INDIA ಮೈತ್ರಿಕೂಟದ ಕಡೆ ಒಲವು ಹೊಂದಿದ್ದಾರೆ ಅನ್ನೋ ಮಾತುಗಳಿಗೆ ರೆಕ್ಕೆ ಪುಕ್ಕ ಹುಟ್ಟಿಕೊಳ್ಳುವಂತೆ ಮಾಡಿದೆ.
ನಿಮ್ಗೆ ಗೊತ್ತಿರಲಿ, nitish kumar ಕಳೆದ ಒಂದು ದಶಕದಲ್ಲಿ ಇಂಡಿಯಾ ಬ್ಲಾಕ್ನ ಘಟಕದ ಆರ್ಜೆಡಿಯೊಂದಿಗೆ ಎರಡು ಬಾರಿ ಸರ್ಕಾರ ರಚಿಸಿದ್ದಾರೆ. ಆರಿಫ್ ಮೊಹಮ್ಮದ್ ಖಾನ್ ಅವರು ನಿನ್ನೆ ಬಿಹಾರದ ಹೊಸ ರಾಜ್ಯಪಾಲರಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದು, ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದ nitish kumar ಅವರನ್ನ ಪತ್ರಕರ್ತರು ರಾಜಭವನದಲ್ಲಿ ಈ ರೀತಿ ಪ್ರಶ್ನಿಸಿದ್ರು. ಖಾನ್ ಮತ್ತು ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಸಮ್ಮುಖದಲ್ಲಿ ಲಾಲು ಪ್ರಸಾದ್ ಹೇಳಿಕೆ ಕುರಿತು ಪತ್ರಕರ್ತರು ಕೇಳಿದಾಗ nitish kumar ಕೈ ಮುಗಿದು ಮುಗುಳ್ನಕ್ಕಿದ್ದಾರೆ. ಪತ್ರಕರ್ತರು ಮತ್ತಷ್ಟು ಒತ್ತಿ ಕೇಳಿದಾಗ ನೀವು ಏನು ಹೇಳುತ್ತಿದ್ದೀರಿ ಅಂತ ಪ್ರಶ್ನಿಸಿದ್ದಾರೆ. ರಾಜ್ಯ ಸರ್ಕಾರ ತನ್ನ ಅವಧಿಯನ್ನು ಪೂರ್ಣಗೊಳಿಸುತ್ತದೆಯೇ ಅಂತೇಳಿ ತೀಕ್ಷ್ಣವಾದ ಪ್ರಶ್ನೆಯನ್ನ ಕೇಳಿದಾಗ ಖಾನ್ ಮಧ್ಯಪ್ರವೇಶಿಸಿ, ಇದು ಈ ರೀತಿಯ ಪ್ರಶ್ನೆಗೆ ಉತ್ತರಿಸುವ ಸಂದರ್ಭವಲ್ಲ, ಇಂದು ಸಂತೋಷದ ದಿನ, ನಾವು ಒಳ್ಳೆಯ ವಿಷಯಗಳ ಬಗ್ಗೆ ಮಾತ್ರ ಮಾತಾಡೋಣ ಅಂತೇಳಿ ಇತಿಶ್ರೀ ಹಾಡಿದ್ರು. ಅಂದ್ರೆ ಕೇಂದ್ರ nda ಸರ್ಕಾರದಲ್ಲಿ bjp ಸ್ವಲ್ಪ ಬಾಲ ಬಿಚ್ಚಿದ್ರು nitish kumar ರೊಚ್ಚಿಗೇಳೋ ಸಾಧ್ಯತೆ ಇದೆ. ಜೊತೆಗೆ nitish kumar ಮತ್ತು chandrababu naidu ಮತ್ತು ಸಣ್ಣ ಪುಟ್ಟ ಪಕ್ಷಗಳು I N D A ಒಕ್ಕೂಟದ ಬೆನ್ನಿಗೆ ನಿಂತರೆ ಕೇಂದ್ರದ ಮೋದಿ ಸರ್ಕಾರ ಪತನವಾಗೋದು ಗ್ಯಾರಂಟಿ. ಜೊತೆಗೆ I N D A ಒಕ್ಕೂಟದಲ್ಲಿ ನಿತೀಶ್ ಕುಮಾರ್ಗೆ ಪ್ರಧಾನಿ ಹುದ್ದೆ ಸಿಗುತ್ತೆ ಅಂದ್ರೆ ಅವರು ಅಂತ ಆಫರ್ ಅನ್ನ ಅದ್ಯಾಕೆ ಮಿಸ್ ಮಾಡ್ಕೊಂತಾರೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇನ್ನ ಈ ಬಗ್ಗೆ ಟ್ವೀಟ್ ಮಾಡಿರೋ ರಾಜ್ಯ congress, ಮೋದಿ ಸರ್ಕಾರದ ಪತನಕ್ಕೆ ಕ್ಷಣಗಣನೆ ಆರಂಭವಾಗಿದೆ. nda ಮೈತ್ರಿಕೂಟದಲ್ಲಿ ಬಿರುಕು ದೊಡ್ಡದಾಗುತ್ತಿದೆ. nitish kumar ಅವರು ಲಾಲು ಪ್ರಸಾದ್ ಯಾದವ್ ಅವರ ಆಹ್ವಾನಕ್ಕೆ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಮಾತನಾಡಿದ್ದಾರೆ. ಮತ್ತೊಂದೆಡೆ nda ಮಿತ್ರ ಪಕ್ಷಗಳಲ್ಲಿ ಒಂದಾದ ಆಪ್ನ ದಳದ ಸಚಿವ ಆಶೀಶ್ ಪಟೇಲ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರೊಂದಿಗೆ ಭಿನ್ನಾಭಿಪ್ರಾಯವಿದೆ ಎಂದಿದ್ದಾರೆ. ಸರ್ವಾಧಿಕಾರಿ ನಡೆ, ಜನ ವಿರೋಧಿ ನೀತಿಗಳು, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಅಚ್ಚೇ ದಿನದಿಂದ ದೇಶದ ಜನರಿಗೆ ಮುಕ್ತಿ ಕೊಡಿಸುವುದು ಖಚಿತ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿದೆ. ಹಾಗಾದ್ರೆ congress ಮುಕ್ತ ಮಾಡ್ತೀವಿ ಅಂತಿದ್ದ bjp ಗರಿಗೆ ಇದೆಂತ ದುಸ್ಥಿತಿ ಬಂತು? ಸ್ವಲ್ಪ ಯಾಮರಿದ್ರೆ ಕೇಂದ್ರದ nda ಸರ್ಕಾರ ಪತನವಾಗುವುದು ಗ್ಯಾರಂಟಿನಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.